ಯಾವ ಯಾತ್ರೆಗೆ ಗುಂಡೀಚಾ ರಥಯಾತ್ರೆ ಎಂದು ಕರೆಯುತ್ತಾರೆ ಅಂತ ನಿಮಗೆ ಗೊತ್ತಾ? ನಾನು ಹೇಳ್ತೀನಿ ಬನ್ನಿ. Welcome to my YouTube channel. ಇವತ್ತು ನಾನು ನಿಮಗೆ ಹೇಳಲು ಹೊರಟಿರುವ ವಿಷಯ ರಥಯಾತ್ರೆ ಬಗ್ಗೆ. ಪೂರಿಯ ರಾಜನಾಗಿದ್ದಂಥ ಇಂದ್ರದ್ಯುಮ್ನನು ಜಗನ್ನಾಥ, ಸುಭದ್ರ ಹಾಗೂ ಅಣ್ಣ ಬಲರಾಮನ ವಿಗ್ರಹಗಳನ್ನು ನಿರ್ಮಿಸುತ್ತಾನೆ. ಈ ವಿಗ್ರಹಗಳನ್ನು ಸಮುದ್ರದಲ್ಲಿ ತೇಲುತ್ತಿದ್ದ ಒಂದು ಮರದ ತುಂಡಿನಿಂದ ವಿಶ್ವಕರ್ಮರು ನಿರ್ಮಿಸುತ್ತಾರೆ ಎಂಬುದು ಇಲ್ಲಿಯ ಸ್ಥಳ ಪುರಾಣ. ಈಗ ಗುಂಡೀಚಾ ದೇವಿ ಯಾರು ಎಂಬ ಪ್ರಶ್ನೆಗೆ ಉತ್ತರ, ಅವಳು ಇಂದ್ರದ್ಯುಮ್ನನ ರಾಣಿಯಾಗಿದ್ದಳು. ಜಗನ್ನಾಥ, ತಂಗಿ ಸುಭದ್ರ ಮತ್ತು ಅಣ್ಣ ಬಲರಾಮನನ್ನು ಮಕ್ಕಳಂತೆ ಕಾಣುತ್ತಿದ್ದ ಗುಂಡೀಚಾ ದೇವಿಯು ನನ್ನನ್ನು ನೋಡಲು ಪ್ರತಿ ವರುಷ ನೀನು ಬರಲೇಬೇಕು ಎಂದು ಕೇಳಿಕೊಂಡಿದ್ದಕ್ಕೆ ಜಗನ್ನಾಥನು ಅಸ್ತು ಎಂದು ಹೇಳಿದ್ದನಂತೆ. ಇದೇ ಕಾರಣಕ್ಕಾಗಿ ಮೂರು ಜನ ಮಕ್ಕಳು ತಮ್ಮ ರಥವನ್ನು ಏರಿ ಪೂರಿ ದೇವಸ್ಥಾನದಿಂದ ಗುಂಡೀಚಾ ದೇವಸ್ಥಾನಕ್ಕೆ ಹೊರಟು ಬರುತ್ತಾರೆ. ಗುಂಡೀಚಾ ದೇವಾಲಯವು ಜಗನ್ನಾಥನ ಮಾವನ ಮನೆ ಎಂದು ಕೂಡ ನಂಬಿಕೆ ಇದೆ. ಮೂರು ದೊಡ್ಡ ರಥಗಳನ್ನು ನಿರ್ಮಿಸುತ್ತಾರೆ. ನಂದಿಘೋಷ ಎಂಬುದು ಜಗನ್ನಾಥನ ರಥವಾಗಿದ್ದರೆ, ತಲಧ್ವಜ ಎಂಬುದು ಸುಭದ್ರೆಯ ರಥವಾಗಿರುತ್ತದೆ ಹಾಗೂ ದರ್ಪದಲನ ಎಂಬುದು ಬಲಭದ್ರನ ರಥವಾಗಿರುತ್ತದೆ. ಇದು ಪೂರಿಯಲ್ಲಿಯ ಅತಿ ದೊಡ್ಡ ಸಾರ್ವಜನಿಕ ಕೂಟವಾಗಿದ್ದು, ಸಾವಿರಾರು ಜನಗಳು ಬಂದು ಇಲ್ಲಿಯ ರಥವನ್ನು ಎಳೆಯುತ್ತಾರೆ. ಈ ಮೂರು ರಥಗಳು ಗುಂಡೀಚಾ ದೇವಿಯ ದೇವಸ್ಥಾನಕ್ಕೆ ತಲುಪಿದ ನಂತರ ಮೂರು ದೇವತೆಗಳು ಅಲ್ಲಿಯೇ 7 ದಿನ ಕಾಲ ಕಳೆಯುತ್ತಾರೆ. ನಂತರ ತಮ್ಮ ಆತಿಥ್ಯವನ್ನು ಸ್ವೀಕರಿಸಿ ಮಾವನ ಮನೆಯಿಂದ ಪೂರಿಗೆ ಹೊರಟು ಬರುತ್ತಾರೆ ಎಂಬುದು ಇಲ್ಲಿಯ ಜಗನ್ನಾಥ ಯಾತ್ರೆಯ ಕಥೆಯಾಗಿರುತ್ತದೆ. ಇದನ್ನು ಗುಂಡೀಚಾ ಯಾತ್ರೆ ಎಂದು ಈಗ ಯಾಕೆ ಕರೀತಾರೆ ಅಂತ ನಿಮಗೆಲ್ಲರಿಗೂ ಗೊತ್ತಾಯ್ತಲ್ವಾ? See you in my next video. Bye.